ನಮಸ್ಕಾರ ಎಲ್ಲರಿಗೂ, welcome back to my YouTube channel. First of all, happy Dasara. Time ಈಗ ಸಿಕ್ಸ್ ಟ್ವೆಂಟಿ ಒನ್ ಬೆಳಗ್ಗೆ. ಬೆಳಗ್ಗೆ ಬೇಗ ಫೋರ್ ತರ್ಟಿಗೆ ಎದ್ದ ತಲೆ ಸ್ನಾನ ಮಾಡಿ ರೆಡಿ ಆಗೇನಿ. ಎಲ್ಲಾರ್ಗೂ ಗೊತ್ತಿರುವಂಗ ಹೆಣ್ಮಕ್ಳು ಎಸ್ಪೆಷಲಿ ಇದು ಹತ್ತು ದಿನ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡಿ ಆ, ಅವತ್ತಿಂದ ಯಾವ ದೇವಿದ್ ಯಾವ ಕಲರ್ ಇರ್ತೈತಿ ಅದನ್ನ ಹಾಕೊಂಡ ಆ, ಗುಡಿಗೆ ಅಥವಾ ಬನ್ನಿ ಗಿಡಕ್ಕೆ ಹೋಗಿ ಆ, ಪೂಜೆ ಮಾಡ್ಕೊಂಡು ಆರಾಧನೆ ಮಾಡ್ಕೊಂಡು ಬರುವಂತ ಪದ್ಧತಿ. ನಾನು ಲೈಫ್ ಒಳಗ್ ಫಸ್ಟ್ ಟೈಮ್ ಮಾಡತ್ತೀನಿ. ಎಕ್ಸ್ಪೀರಿಯನ್ಸ್ ಹೆಂಗಿರ್ತೈತಿ ಗೊತ್ತಿಲ್ಲ. ದೇವಿ ಶೈಲಪುತ್ರಿ ದಿನ, ಸೊ ಯೆಲ್ಲೋ ಕಲರ್ ಹಾಕೊಂಡೇನಿ. ಇಲ್ಲೇ ಗುಡಿ ಐತಿ ನಿಯರ್ ಬೈ ಕಾಳಿಕಾಂಬ ಟೆಂಪಲ್. ಇಲ್ಲಿ ಬನ್ನಿ ಗಿಡ ಎಲ್ಲೈತೆ ಅಂತ ಹೇಳಿ ಗೊತ್ತಿಲ್ಲ ನಂಗೆ, ಚೆಕ್ ಮಾಡ್ಬೇಕ. ಅಲ್ಲಿ ಹೋಗಿ ಗಟ್ಟ ಹಾಕಿರ್ತಾರಲ್ಲ ಹೆಂಗಾದ್ರು, ಸೊ ಅಲ್ಲಿ ಹೋಗಿ ಹತ್ತು ದಿನ ಹೋಗಿ ಆ, ದರ್ಶನ ಮಾಡ್ಕೊಂಡ್ ಬರ್ಬೇಕಂತ ಹೇಳಿ ನಾನು ನನ್ನ ರೂಮ್ಮೇಟ್ಸ್ ಎಲ್ಲಾರು ರೆಡಿ ಆಗೇವಿ. ಗುಡಿ ಒಳಗ್ ಸಿಗ್ತೇನೆ ನಿಮಗ್, ಬನ್ನಿ. ಈಗ ಪೂಜಾ ಎಲ್ಲ ಮುಗಿಸ್ಕೊಂಡು ದರ್ಶನ ಎಲ್ಲ ಮಾಡ್ಕೊಂಡ್ ಬಂದ್ವಿ. ನಮಗ್ ಗೊತ್ತಿರ್ಲಿಲ್ಲ ಇನ್ನ ಬೇಗ ಹೋಗ್ಬೇಕಿತ್ತಂತ ಹೇಳಿ. ಎಲ್ಲಾರು ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಟ್ಟಿದ್ರ. ನಾವು ಹೋದಾಗ ಆಲ್ಮೋಸ್ಟ್ ಆರೂವರೆ ಆಗಿತ್ತ. ಇನ್ನ ಬೇಗ ಹೋಗಕ್ ಟ್ರೈ ಮಾಡ್ತೇವಿ, ನಾಳೆ ಆರು ಗಂಟೆ ಒಳಗ ಹೋಗಕ್ ಟ್ರೈ ಮಾಡ್ತೇವಿ. ಯಾಕಂದ್ರ ಲೈಫ್ ಒಳಗ ಫಸ್ಟ್ ಟೈಮ್ ಮಾಡತ್ತಿದ್ದಿದ್ದ, ನಂಗೆ ಗೊತ್ತಿರ್ಲಿಲ್ಲ ಫಸ್ಟ್ ಡೇ ಇದು. ಇನ್ನ ಬೇಗ ಹೋಗ್ಬೇಕಿತ್ತಂತ ಹೇಳಿ ನಾಳೆ ಇನ್ನ ಬೇಗ ಹೋಗಕ್ ಟ್ರೈ ಮಾಡ್ತೇವಿ. ಬೈ ಲಕ್ಕಿಲಿ ಎರಡ್ ಬನ್ನಿ ಗಿಡ ಇದ್ವಲ್ಲೇ, ಬನ್ನಿ ಗಿಡಕ್ಕನ ಪೂಜಾ ಮಾಡ್ಬೇಕಲ್ಲ ಈ ನವರಾತ್ರಿ ಒಳಗ, ಸ್ಪೆಷಲಿ ಬನ್ನಿ ಗಿಡಕ್ಕನ ಪೂಜಾ ಮಾಡ್ಬೇಕಂತ. ಯಾಕಂತಂದ್ರ ಮಹಾಭಾರತದೊಳಗ ಪಾಂಡವ್ರ ವನವಾಸಕ್ಕೆ ಹೋಗಿರ್ತಾರ ಹದ್ನಾಲ್ಕು ವರ್ಷ, ಅದಾದ್ಮೇಲೆ ಒಂದ್ ವರ್ಷ ಅಜ್ಞಾತವಾಸ ಅಂತ ಹೇಳಿ. ಅಜ್ಞಾತವಾಸ ಏನಪ್ಪಾ ಅಂತಂದ್ರ ಅಜ್ಞಾತವಾಸದೊಳಗ ಯಾರುನು ಅವ್ರನ್ನ ಗುರ್ತು ಹಿಡಿಯಂಗಿಲ್ಲ. ನೋಡಿದ್ರ ಅಥವಾ ಗುರ್ತು ಹಿಡಿದ್ರ ಅವ್ರು ವಾಪಸ್ ಮತ್ ವನವಾಸಕ್ಕ ಅಂದ್ರ ಮತ್ ಹದ್ನಾಲ್ಕು ವರ್ಷ ವನವಾಸಕ್ಕೆ ಹೋಗ್ಬೇಕಾಗಿರ್ತೈತಿ. ಅದರ ಸಲುವಾಗಿ ಅವ್ರ ಏನ್ ಮಾಡಿರ್ತಾರಂದ್ರ ಈ ಆಯುಧಗಳನ್ನೆಲ್ಲ ಇಟ್ಕೊಂಡ್ರ ಜನ ಅವ್ರನ್ನ ಗುರ್ತು ಹಿಡಿದ್ ಬಿಡ್ತಾರಂತ ಹೇಳಿ ಆ ಆಯುಧಗಳನ್ನೆಲ್ಲ ಬನ್ನಿ ಗಿಡದೊಳಗನ ಬಚ್ಚಿಟ್ಟಿರ್ತಾರಂತ, ಮುಚ್ಚಿಟ್ಟಿರ್ತಾರಂತ.
ಆ ಟೈಮ್ ಒಳಗ ಬನ್ನಿ ಗಿಡ ಅವ್ರ ಆಯುಧಗಳನ್ನ ರಕ್ಷಣೆ ಮಾಡಿರ್ತೈತಂತ. ಸೊ ಈ ಬನ್ನಿ ಗಿಡಕ್ಕ ಒಂಬತ್ತು ದಿನ ನಾವು ಪೂಜಾ ಮಾಡ್ತೀವಿ. ಈ ಒಂಬತ್ತು ದಿನದೊಳಗ ಮೂರ್ ದಿನ ಲಕ್ಷ್ಮಿ, ಮೂರ್ ದಿನ ಪಾರ್ವತಿ, ಮೂರ್ ದಿನ ಸರಸ್ವತಿ ನೆಲ್ಸಿರ್ತಾರಂತ. ಅದಕ್ಕನ ನಾವ್ ಈ ಒಂಬತ್ತು ದಿನ ಪೂಜಾ ಮಾಡಿದ್ರ ಆ ಲಕ್ಷ್ಮಿ, ಸರಸ್ವತಿ ಮತ್ತ ಪಾರ್ವತಿ ನಮಗ ಒಲಿತಾರಂತ ಹೇಳಿ ಪದ್ಧತಿ ನಡ್ಕೊಂಡ್ ಬಂದೈತಿ. ಸೊ ಅದಕ್ಕ ನಾವ ನವರಾತ್ರಿ ಒಳಗ ಬನ್ನಿ ಗಿಡಕ್ ಪೂಜಾ ಮಾಡ್ತೇವಿ. ಬೈ ಲಕ್ಕಿಲಿ ಅಲ್ಲಿ ಎರಡು ಬನ್ನಿ ಗಿಡ ಇದ್ವ, ಅಲ್ಲಿ ಪೂಜಾ ಮಾಡ್ಕೊಂಡ್ವಿ ನಾವ. ಇನ್ನು ಉಳಿದ ದಿನ ಅಂದ್ರ ನವರಾತ್ರಿ ಬಿಟ್ಟು ಇನ್ನು ಉಳಿದ ದಿನಗಳಿರ್ತಾವಲ್ಲ, ಶನಿ ನೆಲ್ಸಿರ್ತಾರಂತ ಆ ಬನ್ನಿ ಗಿಡದೊಳಗ. ಯಾವ್ದೋ ನೀವು ನೋಡಿರ್ಬೇಕು, ಯಾವ್ದೇ ಹೋಮ ಆಗ್ಲಿ ಅದ್ರೊಳಗ ಬನ್ನಿ ಗಿಡ ಅಥವಾ ಬನ್ನಿ ತಪ್ಲಾನ ಹಾಕ್ತಾರ, ಅಂದ್ರ ಶನಿ ಸಂಕೇತ ಅಂತ ಹೇಳಿ. ಸೊ ಅದಕ್ಕ ಈ ನವರಾತ್ರಿ ಒಳಗ ಆ ಲಕ್ಷ್ಮಿ ಮತ್ತ್ ಸರಸ್ವತಿ ಪಾರ್ವತಿ ಇರೋದ್ರಿಂದ ನಾವು ಪೂಜಾ ಮಾಡ್ತೇವಿ. ಆಮೇಲೆ ಆ ಆಯುಧಗಳನ್ನ ಏನ್ ಬಚ್ಚಿಟ್ಟಿದ್ರಲ್ಲ, ಸೊ ಅದಕ್ ನಾವು ಪೂಜಾ ಮಾಡ್ತೇವಂತ ಪೂಜಾ ಮಾಡ್ಕೊಂಡ್ ಬಂದ್ವಿ. ನನ್ಗೂ ಗೊತ್ತಿರ್ಲಿಲ್ಲ, ಈಗೀಗ ತಿಳ್ಕೊಳಕ್ ಸ್ಟಾರ್ಟ್ ಮಾಡೇನಿ ಮಾಡೇನಿ ನನಗ್ ಗೊತ್ತಿರ್ಲಿಲ್ಲ ಪರ್ಸ್ನಲಿ, ಕೂದ್ಲು ಬಿಟ್ಕೊಂಡ್ ಹೋಗ್ಬಾರ್ದು ಪೂಜಾಕಾತ ದೇವಸ್ಥಾನಕ್ಕಾತ ಅಂತ ಹೇಳಿ. ಅಲ್ಲಿದ್ದಿದ್ ಪೂಜಾರಿನಿ ಕರೆದ್ರು ನನ್ನ, ಯಾಕಂದ್ರೆ ನೀವು ವಿಡಿಯೋ ಒಳಗ್ ನೋಡಿರ್ಬೇಕ ಕೂದ್ಲು ಹಸಿದ್ವು ಅಂತ ಹೇಳಿ ನಾ ಹಂಗ ಕೂದ್ಲು ಬಿಟ್ಕೊಂಡ್ ಹೋಗಿದ್ದೆ. ಇಷ್ಟು ಈ ಕ್ಲಿಪ್ಪು ಹಾಕೊಂಡಿರ್ಲಿಲ್ಲ. ಅಲ್ಲಿದ್ದಿದ್ ಪೂಜಾರಿ ಕರ್ದ ಕೂದ್ಲು ಬಿಟ್ ಬಿಡ್ಬಾರ್ದು, ಕೂದ್ಲು ಬಿಟ್ಕೊಂಡ್ ಪೂಜಾ ಮಾಡ್ಬಾರ್ದು, ದೇವಸ್ಥಾನಕ್ಕೂ ಬರ್ಬಾರ್ದು, ನಾಳೆಯಿಂದ ಹಂಗ್ ಬರ್ಬೇಡ್ರಿ ಅಂತ ಹೇಳಿದ್ರ. ನನಗೂ ಗೊತ್ತಿರ್ಲಿಲ್ಲ ಪರ್ಸ್ನಲಿ. ಸೊ ಅವಾಗನ ನಾ ಜಡಿ ಕಟ್ಟಿದ್ದೆ. ನೀವು ಯಾರಾದ್ರೂ ಕೂದ್ಲು ಬಿಟ್ಕೊಂಡು ದೇವಸ್ಥಾನ ಅಥವಾ ಪೂಜೆ ಅಥವಾ ಒಳ್ಳೆ ಕೆಲ್ಸಕ್ಕ ಆತ ಕೂದ್ಲು ಬಿಟ್ಕೊಂಡು ಹೋಗ್ಬೇಡ್ರಿ. ನೆಗೆಟಿವ್ ಎನರ್ಜಿನ ಇನ್ವೈಟ್ ಮಾಡ್ತೈತಂತ, ಶಾಂತತೆನ ಹಾಳ್ ಮಾಡ್ತೈತಂತ, ದೈವ ಕಳೆನ ಕಡ್ಮೆ ಮಾಡ್ತೈತಂತ. ಅದಕ್ಕನ ಕೂದ್ಲು ಬಿಟ್ಕೊಂಡು ಹೋಗ್ಬೇಡ್ರಿ ನೀವೂನು ಇನ್ಮ್ಯಾಲಿಂದ ಯಾವುದೇ ಒಳ್ಳೆ ಕೆಲ್ಸ ದೇವಸ್ಥಾನಕ್ಕಾತ. ಡೇ ಒನ್ ಡೇ ಒನ್ ಅಂತಂದ್ರೆ ದೇವಿ ಅವತಾರ ಶೈಲಪುತ್ರಿ. ಶೈಲಪುತ್ರಿ ಅಂತಂದ್ರ ಈ ಶೈಲಪುತ್ರಿ ದೇವಿ ಅವ್ರ ಹಿಂದಿನ ಜನ್ಮದೊಳಗ ದಕ್ಷ ಮಹಾರಾಜನ ಮಗಳಾಗಿ ಸತಿ ರೂಪದೊಳಗ ಜನ್ಮ ತಗೊಂಡಿರ್ತಾರಂತ. ಅದಾದ್ಮೇಲೆ ಪರ್ವತ ಮಹಾರಾಜನ ಮಗಳಾಗಿ ಶೈಲಪುತ್ರಿಯಾಗಿ ಜನ್ಮ ತಗೋತಾರಂತ. ಶೈಲಪುತ್ರಿ ಅಂತಂದ್ರ ಈ ಪರ್ವತಗಳು, ಗುಡ್ಡ, ಬೆಟ್ಟ, ನದಿ, ಸಮುದ್ರ ಅಂದ್ರ ಟೋಟಲ್ ಆಗಿ ಪರಿಸರ ಅಳವಡಿಸ್ಕೊಂಡಾರಂತ. ಸೊ ಅದಕ್ಕ ಶೈಲಪುತ್ರಿ. ಈ ಶೈಲಪುತ್ರಿದು ಇಂಡಿಕೇಶನ್ ಸಂಭ್ರಮ ಮತ್ತ ಸಂತೋಷ. ಪರಿಸರ ಅಂದ್ರನ ಸಂಭ್ರಮ, ಸಂತೋಷ. ಅದಕ್ಕ ಇವತ್ತಿಂದ ಡೇ ಕಲರ್ ಹಳದಿ, ಯೆಲ್ಲೋ ಕಲರ್. ಸೊ ಅದಕ್ಕನ ಇವತ್ತಿಂದು ಸಂಕೇತ ಸಂಭ್ರಮ ಮತ್ತ ಸಂತೋಷ. ಸೊ ನನಗ್ ಗೊತ್ತಿದ್ದಷ್ಟು ನಾನು ಹೇಳೇನಿ, ಈಗೀಗ ತಿಳ್ಕೊಳಕ್ ಸ್ಟಾರ್ಟ್ ಮಾಡೇನಿ. Thank you so much video end ಮಟ ನೋಡಿದ್ದಕ್ಕೆ. ದಶಮಿ ಮಟನು ವಿಡಿಯೋಸ್ ಹಿಂಗ ಬರ್ತಿರ್ತಾವ, ಹಿಂಗ ಸಪೋರ್ಟ್ ಮಾಡ್ಕೊಂತೀರಿ. ವಿಡಿಯೋಕ ಭಾಳ ಚಲೋ ಸಪೋರ್ಟ್ ಸಿಗಾತೈತಿ. Thank you so much. Like ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ನು ಮಾಡ್ಕೊರಿ. Thank you.